ಕಾಟನ್ ಕ್ಯಾಂಡಿ ವಿವಾದ. ಹೌದು ಸ್ನೇಹಿತರೆ, ನಮಸ್ಕಾರ. ಕಾಟನ್ ಕ್ಯಾಂಡಿ ಸಾಂಗು ಹೊಸ ವರ್ಷಕ್ಕೆ ಭರ್ಜರಿಯಾಗಿ ರಿಲೀಸ್ ಆಗಿದ್ದು ತುಂಬಾ ಟ್ರೆಂಡ್ ಕೂಡ ಮಾಡ್ತಾ ಇದೆ. ತುಂಬ ಸದ್ದು ಮಾಡ್ತಿರುವ ಕಾಟನ್ ಕ್ಯಾಂಡಿ ಸಾಂಗ್ಗೆ ಈಗ ವಿವಾದ ಒಂದು ಸುತ್ತಿಕೊಂಡಿದೆ. ಅದೇನಪ್ಪ ಅಂತಂದರೆ, ವೈಬುಲ್ ಯುವರಾಜ್ ಅವರು ಈ ಹಾಡನ್ನು ನನ್ನ ಟ್ಯೂನಿಂದ ಕದ್ದು ಚಂದನ್ ಶೆಟ್ಟಿ ಅವರು ಹಾಡಿದ್ದಾರೆ ಎಂದು ಹೇಳಿ ಆರೋಪವನ್ನು ಮಾಡಿದ್ದಾರೆ. 6 ವರ್ಷದ ಹಿಂದೆಯೇ ನಾನು ಒಂದು ಹಾಡನ್ನು ರಿಲೀಸ್ ಮಾಡಿದ್ದೆ. ಅದರ same to same tune Chandan Shetty ಅವರು ಮಾಡಿದ್ದಾರೆ. ನನ್ನ ಸಾಂಗನ್ನೇ ಕಾಪಿ ಮಾಡಿದ್ದಾರೆ. ನಾನು ಕಾಪಿರೈಟ್ ಕ್ಲೇಮನ್ನು ಮಾಡ್ತೇನೆ, ಇವರ ವಿರುದ್ಧ ನಾನು ದೂರು ದಾಖಲಿಸ್ತೇನೆ ಎಂದು ಯುವರಾಜ್ ಹೇಳಿದ್ದಾರೆ. ಇದಕ್ಕೆ ಪ್ರತ್ಯುತ್ತರ ಕೊಟ್ಟಿರುವಂತಹ ಚಂದನ ಶೆಟ್ಟಿ ಅವರು, ನೀವು ನ್ಯಾಯಾಲಯದ ಮೂಲಕ ಹೋರಾಟ ಮಾಡಿ, ಅದನ್ನು ಬಿಟ್ಟು ಬೀದಿ ರಂಪಾಟ ಮಾಡೋಕ್ಕೆ ಹೋಗಬೇಡಿ ಎಂದು ಅವರಿಗೆ ಪ್ರತ್ಯುತ್ತರವನ್ನು ಕೊಟ್ಟಿದ್ದಾರೆ. ನನ್ನ ಬಳಿ ಎಲ್ಲ ದಾಖಲೆಗಳು ಇದೆ. ಇದು ನನ್ನ ಸ್ವಂತ ರಚನೆಯ ಹಾಡು. ನಾನು ಯಾರ ಟ್ಯೂನನ್ನಾಗಲಿ ಸಂಗೀತವನ್ನಾಗಲಿ ಕದ್ದು ಮಾಡಿಲ್ಲ. ನಾನೇ ಖುದ್ದು ಬರೆದು ಹಾಡನ್ನು ರಚಿಸಿ ಮಾಡಿರುವಂಥ ಹಾಡು. ನನ್ನ ಬಳಿ ಎಲ್ಲ ದಾಖಲೆಗಳಿವೆ. ನಾನು ಇದನ್ನು ಕೋರ್ಟ್ಗೆ ಸಲ್ಲಿಸ್ತೇನೆ ಎಂದು ಚಂದನ್ ಶೆಟ್ಟಿ ಹೇಳಿದ್ದಾರೆ. ಟ್ರೈನ್ ಸಾಂಗಿನ ಬಗ್ಗೆ ಈಗ ಕೇಳಿ ಬರುತ್ತಿರೋ ಆರೋಪ ನಿಜಕ್ಕೂ ಸುಳ್ಳ ನಿಜನಾ ಅಂತ ಈಗಷ್ಟೇ ಗೊತ್ತಾಗಬೇಕಾಗಿದೆ.